ರೋಜಾ, ನೀನು ಕುಡಿಯವ ಟೀಯಾ? ಇಲ್ಲ ಅಕ್ಕ, ನಾನು ಟೀ ಕಾಫಿ ಏನು ಕುಡಿಕಿಲ್ಲ. ಓ, ಹಾಲು ಕುಡ್ದಿಯಾ? ಹ್ಞೂ, ಹಾಲು ಮಾತ್ರ ಕುಡಿತೀನಿ. ಹ್ಞೂ, ಒಳ್ಳೆ ಕೆಲಸ ಬಿಡು. ಯೋರಿ ಇದ್ಯಾಕ್ರಿ? ಒಂಚೂರು ಮೆತ್ಕೆ ಕುಡೀರಿ. ಅದೇನು ಕಾಲ್ಗೋಜ್ ಕುಡಿಯಂಗೆ ಕುಡಿತಿದ್ದೀರಲ್ಲ, ಸೌಂಡ್ ಮಾಡದೆ ಕುಡಿಯೋಕಾಯ್ಕಿಲ್ವಾ?
ಸುಮ್ಮನಿರ್ಲೆ, ನಿನ್ಗೇನ್ಲೆ? ಚೆನ್ನಾಗಿ ಮಾಡಾಳ ನನ್ನ ತಂಗಿ ಟೀಯ.
ಹ್ಞೂ, ಚೆನ್ನಾಗಿ ಮಾಡಾಳೆ ಅಂತ ಅದು ಇದು ತಿನ್ಕ ಕುತ್ಕೊಂಡಿಯೋ, ಕೆಲ್ಸಕ್ಕೆ ಹೋದಿಯೋ? ಹೆಂಗೋ ಇಲ್ಲೇ ಉಳ್ಕೊಂಡವನ್ ರಾತ್ರಿ. ಈಗ ಹೋಗು, ಟೀ ಕುಡ್ಕೊಂಡು ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ.
ಒಯ್ತಿನ್ಕಂತಿರು, ಈಗ ಟೀ ಕುಡ್ಕ ಒಯ್ತಾ ಇರೋದೆ.
ಓ, ಕೆಲ್ಸಕ್ಕೆ ಹೋಯ್ತೀರಣ್ಣ? ಇರಿ, ಬಿರಿಯಾನಿ ಬಿಸಿ ಮಾಡ್ಕೊಡ್ತೀನಿ, ಊಟ ಮಾಡ್ಕೊ ಹೋಗಿ. ಏ ಬೇಡ ಬಿಡವ, ಅಲ್ಲೇ ಹೋಗಿ ಮಾಡ್ತಾರಂತೆ.
ರೋಜಾ, ಒಂಚೂರು ನನ್ನ ಒಬ್ಬನಿಗಾಗಂಗೆ ಬಿಸಿ ಮಾಡ್ಕೊಟ್ಬಿಡು, ತಿನ್ಕೊಂಡು ಕೆಲ್ಸಕ್ಕೆ ಹೋಯ್ತೀನಿ ಹಿಂಗಣೆ.
ಹ್ಞೂ ಸರಿ ಅಣ್ಣ, ಆಯಿತು.
ನೀನು ಹೋಯ್ಕಿವ್ಲೆ ಕೆಲ್ಸಕ್ಕೆ?
ಏ ನನಗೆ ಇವತ್ತಿಲ್ಲ, ನಾಳೆಗೆ ಹೋಯ್ತೀನಿ.
ಸರಿ ಸರಿ, ನಾನು ಹಿಂಗೆ ಹೋಯ್ತೀನಿ, ಮಗವ ಸ್ಕೂಲಿಗೆ ಕಳಿಸು.
ಆಯ್ತಾಯ್ತು, ನೀನು ಹೋಗಿ ಕೆಲ್ಸಕ್ಕೆ, ನಾನು ಅವಳನ್ನ ಸ್ಕೂಲ್ಗೆ ಕಳಿಸ್ತೀನಿ ಹೋಗಿ.
ಹ್ಞೂ ಸರಿ.
ಬಿರಿಯಾನಿ ಎಲ್ರಿಗೂ ಆಗದವ ಅದೇಯಾ? ಹ್ಞೂ ಅಕ್ಕ, ಇನ್ನೂ ಅಷ್ಟೊಂದು ಅದೇ ಆಯ್ತದೆ ಬಿಡಿ, ಮೊಸರು ಬಜ್ಜಿ ಮಾಡ್ತೀನಿ. ಇನ್ನೇನು ವೇಸ್ಟ್ ಮಾಡೋಕ್ಕಾಗದ? ನೀವು ಬಿರಿಯಾನಿ ವೇಸ್ಟ್ ಮಾಡೋಕ್ಕಾಗದ? ಬಿಡು ಬಿಡು, ಬೇಡ, ಅದೇ ಆಯ್ತದಂತೆ. ಸರಿ, ಅದು ಏನು ಮಾಡಿ, ನಾನು ಕೆರೆಗೆ ಹೋಗಿ ಬಟ್ಟೆ ಹಾಕೊಬತ್ತೀನಿ. ರೋಜಾ, ಬಟ್ಟೆ ಅವೆಲ್ಲ ಎಲ್ಲ ತುಂಬಿಕೊಡು, ಹ್ಞೂ ಹಾಕೊಬತ್ತೀನಿ ನನ್ಗಳಿಗೆ. ಬೇಡ ಬಿಡಿ ಅಮ್ಮ, ಒಗದ್ರಾಯ್ತು ನಿಧಾನಕ್ಕೆ. ಅಯ್ಯೋ ಕೊಡವ, ಆಮೇಲೆ ಒಂದೇ ಸಲ ಜಾಸ್ತಿ ಆಗೋಯ್ತವೆ. ಸುಮಾರಾಗವೆ ಆಲಯ, ಕೊಡು ಅಕ್ಕ ಬತ್ತೀನಂತೆ. ಓ, ಬಟ್ಟೆ ಒಗಿಬೇಕು ನೇವ? ಹ್ಞೂ ಸುಮಾರಾಗವೆ. ಅದೆಷ್ಟೊತ್ತು ಜಾಸ್ತಿ ಕೊಳೆ ಆಗಿಲ್ಲ, ಡೈಲು ಇಕ್ಕತ್ತಾರಲ್ಲ ನೀರ. ಕಸ್ತಿ ಕಸ್ತಿ ಮಡ್ಗವ್ರೆ, ಸುಮ್ಮನೆ ಹಚ್ಕೊ ಬತ್ತೀನಿ ನನ್ಗಳಿಗೆ. ಬುಡಿ ಅಮ್ಮ, ಒಗದ್ರಾಯ್ತು, ಬಿಸಿಲೇ ಇಲ್ವಲ್ಲ ಏನು, ಇನ್ನೊಂದು ವಾರ ಹಿಂಗೆ ಅಂತೆ. ದೃಷ್ಟಿ ಕಳಿಬೇಕು. ಏನು ಮಳೆ ಮಾಡ ಮುಚ್ಕೊಂಡಂಗೆ ಅದೇ. ಬಿಸಿಲು ಮಕನೇ ಇಲ್ಲ, ಬಟ್ಟೆ ಒಗ್ಬಿಟ್ಟು ಒಣಕಿದ್ರೆ ಒಣಗವ. ಅಯ್ಯೋ, ಹಂಗಂತ ಹಂಗೆ ಮಡಿಕೊಂಡಿಯವ. ಎಲ್ಲ ಒಗ್ದಾಕ್ತೀನಿ, 2 ದಿನನೇ ಆರ್ಲಿ ಬಿಡು. ಯಾವ್ಯಾವ ಎಲ್ಲನೂ ಡಬ್ಬಕ್ಕೆ ತುಂಬು, ಹೋಗು ಅಕ್ಕ ಬತ್ತೀನಂತೆ ಅದು ಎಷ್ಟೊತ್ತು. ಹ್ಞೂ ನಡಿನೇ ಹಂಗಾರೆ, ನಾನು ಬರ್ತೀನಿ. ಏ ನೀನು ಯಾಕವ, ನಾನು ಹೋಗು ಅಕ್ಕ ಬರ್ತೀನಿ, ಸುಮ್ಮನಿರು. ಏ ಹಾಕೊಟ್ಟನ್ ನಡಿ, ಇಬ್ರು ಹೋದ್ರೆ ಎಷ್ಟು ಆಸೆ. ನಾನು ಒಗಿತೀನಿ, 2 ಬ್ರಸ್ಸು 2 ಸೋಪು ಎಲ್ಲ ತಕೋ, ನಾನು ಹಾಕೊಟ್ಟನಂತೆ. ಅಯ್ಯೋ ಬೇಡಿ ಅಕ್ಕ, ನಾವೇ ಒಕ್ಕತ್ತೀವಿ ಬಿಡಿ, ಪಾಪ ಸುಮ್ಮನೆ ನಿಮ್ಗೆ ಯಾಕೆ ಕೆಲಸ. ಇದೇನು ರೋಜಾ ಹಿಂಗಂತಿದಿ? ನಮ್ಮನೆ ತಾನೇ ಇದು, ಏನು ಬ್ಯಾರ್ಯಾರ ಮನೆಯಾ? ಸುಮ್ಮನಿರು, ಹಂಗೆಲ್ಲ ಅನ್ಬೇಡ. ಅದೇ ಎಷ್ಟೆಷ್ಟಿದಾವ ಬಟ್ಟೆ ಎಲ್ಲಾನು ತುಂಬು, ನೀನು ಇಲ್ಲೇ ಇರು, ನಾನು ಅವನು ಹೋಗಿ ಒಕ್ಕ ಬರ್ತೀವಿ. ಗಳಗಾಯ್ತದೆ ಇಬ್ರು ಹೋದ್ರೆ. ಆಮೇಲೆ ಬಂದ್ಬೇಕಾರೆ ಅನ್ನ ಬಿಸಿ ಮಾಡ್ಕೊಡು, ಉಂಡ್ಬಿಟ್ಟು ಹೋಯ್ತೀನಿ. ಇನ್ನು ಅವಳು ಬಂಗಾರಿನ ಸ್ಕೂಲ್ಗೆ ಕಳಿಸ್ಬೇಕಲ್ಲ, ಬಟ್ಟೆ ಮನೇಲೇ ಅವೆ. ಬಂಗಾರಿ, ನಾನು ಬರೋಷ್ಟ್ರೊಳಗೆ ಮಕ್ಕ ತೊಳ್ಕೊಂಡು ಊಟ ಮಾಡ್ಕೊಂಡಿರು, ತಲೆ ಬಾಚ್ಕೊಂಡು ಆಮೇಲೆ ಹೋಗಿ ಬಟ್ಟೆಗೆ ಹೋಗುವ ಸ್ಕೂಲ್ಗೆ, ಆಯ್ತಾ? ಹ್ಞೂ ಆಯ್ತು. ಸರಿ, ಹೋಗವೆಲ್ಲ ಬಟ್ಟೆ ಆಡ್ಕೋಗು ಮತ್ತೆ. ನಡಿನೇವ ಹೋಗದ, ಒಂದ್ಗಳಿಗೂ ಅಕ್ಕ ಬರದ. ಹಂಗಾರೆ ನಾನು ಬರ್ತೀನಿ ನಡೀರಿ. ಏ ಬೇಡ ಬೇಡ, ನೀನು ಯಾಕೆ ಬಂದಿ? ಇರು ಇಲ್ಲಯ್ಯ. ಹಾಂ ಬೇಡಕ್ಕಂತೆ, ನಾವು ಅಕ್ಕ ಬರ್ತೀವಿ. ಏ ನಡೀರಿ, ನಾನು ಬರ್ತೀನಂತೆ. ಬಂದ್ರೇನು? ಏ ಬೇಡ ಅಂದ್ರೂ ಕೇಳಕ್ಕಿವಲ್ಲ ನೀನು. ಸರಿ ನಡಿ ಆಯ್ತು, ಹೋಗಿದ್ದು ಹೋತ್ನಂತೆ ಬಂದ್ಬಿಡದ. ಹ್ಞೂ ನಡಿಯವ ಆಯ್ತು.
ಹಂಗಾರೆ ಬರೋಗಿ ಮಂತೆ, ಮೂರು ಜನನೂ ಹೋಯ್ತಿದ್ದೀರಿ, ಬೇಗ ಬರ್ತೀರಿ, ಇಲ್ಲೇ ಇರ್ತೀವಂತೆ.
ಅದಕ್ಕಪ್ಪ ಕೆಲ್ಸಕ್ಕೆ ಹೋಯ್ಕಿವ?
ಒಯ್ತೀನಿ ಕಲ, ನೀವು ಬರೋಗಿ ಒಯ್ತೀನಂತೆ. ಅಯ್ಯೋ, 9 ಗಂಟೆಗಂತೆ ಹೋಗೋದು.
ನೋಡ್ತೀನಿ ನೋಡ್ತೀನಿ ಅದು ಏನು ಮಾಡಿ ಅಂತ. ರೋಜಾ ನಡಿಯವ, ಹೋಗದ? ಹಾಂ ನಡಿಯವ. ಬಂಗಾರಿ, ನಾನು ಬರೋಷ್ಟ್ರೊಳಗೆ ರೆಡಿಯಾಗಿರು, ಇಸ್ಕೊಳಕ್ ತಪ್ಪಿಸ್ಕೊಳಂಗಿಲ್ಲ. ಆಯ್ತು ಓಲಿ ಅಮ್ಮ, ತಪ್ಪಿಸ್ಕೊಳಕಿಲ್ಲ, ಹೋಯ್ತೀನಿ. ಯಾಕೆ ಹಿಂಗೆ ಜೀವ ತಿಂದಿ? ನೋಡ್ತೀನಿ ನೋಡ್ತೀನಿ, ರೆಡಿಯಾಗಿರು. ಆಯ್ತು ಆಯ್ತು ಹೋಗು. ಅಪ್ಪ ನೀನು ಅಷ್ಟೇ, ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಮಾತ್ರ.
ಅಯ್ಯೋ ಹೋಗು, ಇಲ್ಲೂ ಜಗಳಾಡ್ದೆ. 9-10 ಗಂಟೆಗಂತೆ ಹೋಗೋದು, ನೀವೇನೊಂದು ಅರ್ಧ ಗಂಟೆಗೆ ಬರ್ತೀರಲ್ಲ.
ಸರಿ ಸರಿ, ಜೋಪಾನ. ಅಪ್ಪ ಈ ಮನೆ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ ಕಣಪ್ಪ. ಎಷ್ಟು ಚೆನ್ನಾಗದೆ ಅಲ್ವಾ? ಟಿವಿ ಅದೇ, ಇಲ್ಲ ಕುತ್ಕೊಳ್ಳೋಕೆಲ್ಲ ಚೆನ್ನಾಗದೆ, ಎಲ್ಲ ಅದೇ ಮನೇಲಿ. ಇಲ್ಲೇ ಇರೋದಾ?
ಅಯ್ಯೋ, ಅದು ಹೆಂಗದದ್ ಬಂಗಾರಿ, ಇಲ್ಲೇ ಇರಕ್ಕಾಗದ? ಇವತ್ತು ಹೋಗದ ಮನೆಗೆ. ನೀನು ಬೇಕಾದ್ರೆ ಯಾವಾಗ ಬೇಕಾದ್ರೂ ಇಲ್ಲಿ ಬರ್ಬೋದು. ನಿಂಗೆ ಇಷ್ಟ ಬಂದಾಗೆಲ್ಲ ಇಲ್ಲಿ ಬತ್ತೇರು.
ಹ್ಞೂ ಸರಿ ಆಯ್ತು.
ಆಮೇಲೆ ನಿಮ್ಮ ಅತ್ತೆ ಜೊತೆ ಚೆನ್ನಾಗಿರು. ಅತ್ತೆ ಅತ್ತೆ ಅನ್ಕೊಂಡು ಚೆನ್ನಾಗಿ ಮಾತಾಡ್ಸ್ಕೊಂಡು, ಆ ಮಗಿನ ಚೆನ್ನಾಗಿ ಮಾತಾಡ್ಸ್ಕೊಂಡು, ಸ್ಕೂಲ್ ಮುಗಿಸ್ಕೊಂಡು ಸ್ಕೂಲ್ ಬಿಟ್ಟಾಗ ಅವಾಗ ಅವಾಗ ಬತ್ತೇರು ಇಲ್ಲಿಗೆ. ಏನಾರು ಮಾಡ್ತಾರೆ, ಹಣ್ಣು ಪಣ್ಣು ಇಸ್ಕೊ ತಿನ್ನು. ಒಟ್ನಲ್ಲಿ ಚೆನ್ನಾಗಿರು, ಆಯ್ತಾ?
ಹ್ಞೂ ಆಯ್ತಪ್ಪ ಆಯ್ತು.
ನಾವಿಲ್ಲಿ ಬರೋಕ್ಕಾಗ್ದವ್ರು ಸಿಕ್ಕಿತ್ತ ನೀನು ಬತ್ತಿರ್ಬೇಕು ಡೈಲಿ.
ಹ್ಞೂ ಬತ್ತೀನಿ ಬಿಡು.
ಹ್ಞೂ ಸರಿ, ನೋಡೋಗು. ಏನೇನಿದಾವೆ ತಿಂಡಿ ಹಣ್ಣು ಪಣ್ಣು ಇದ್ರೆ ಹೋಗಿ ತಿನ್ಕೋಗು ಚೆನ್ನಾಗಿ. ಅವ್ರು ಬರೋಷ್ಟರಲ್ಲಿ ಎಷ್ಟು ತಿನ್ಬೇಕು ಎಲ್ಲ ತಿನ್ಕೋ.
ಆಯ್ತು ಬಿಡು, ತಿನ್ಕತ್ತೀನಿ. ಇನ್ನೇನು ನಮ್ಮ ಮನೇಲಿ ಏನು ಸಿಕ್ಕತ್ ತಿನ್ನಕ್ಕೆ?
ಹ್ಞೂ, ಅದಕ್ಕೆ ತಿನ್ಕೋಗು.
ಹ್ಞೂ ಸರಿ ಕಣಪ್ಪ ಆಯ್ತು. ಅಯ್ಯೋ ರೋಜಾ, ಇಷ್ಟೇ ತಾನೇ ಬಟ್ಟೆ? ಇಷ್ಟು ಬಟ್ಟೆಗೆ ಮೂರು ಜನ ಹೋಗ್ಬೇಕಾ? ನಾನು ಗೌರಿನೂ ಅಕ್ಕ ಬರೋ, ನೀನು ಅಕ್ಕ ಬರ್ತಿದ್ದಿ ಮನೇಲಿರ್ದಾನೆಯ? ಮಹೇಶ ಬೈಕಿಲ್ವಾ? ಬಸ್ರಿ ಹೆಂಗ್ಸು ನೀನು ಮನೇಲಿರ್ದಾನೆಯ? ಅಯ್ಯೋ ಬನ್ನಿ ಅಮ್ಮ, ಬಂದ್ರೇನು ಇನ್ನು ಬೇಗ ಆಯ್ತದೆ ಜಾಲಾಡ್ಕೊಟ್ಟನು. ಓಹೋ ಹೋ ಹೋ, ಏನ್ರವ ಅದ್ಭುತ ಇದು. ಅವ್ವ ಮಗಳು ಜೊತೆಲಿ ಹೋಯ್ತಿದ್ದೀರಿ, ಮಾತಾಡ್ತಿದ್ದಿಲ್ಲ. ಯಾವಾಗಿಂದ ಒಪ್ಪಂದ ಆಯ್ತವ? ಅದೇ ಕಾಕ ಹಂಗಂದಿ. ಈಗ ಎಲ್ಲರೂ ಚೆನ್ನಾಗಿವಿ. ನಾನು ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ, ನಮ್ಮ ಅವ್ವನ ಜೊತೆ ಎಲ್ಲರ ಜೊತೆನೂ ಚೆನ್ನಾಗಿವ್ನಿ. ಅವ್ರ ಮನೇಲೇ ಇದ್ದಿತ್ತೀಗ. ಬಟ್ಟೆ ಜಾಸ್ತಿ ಇದ್ದವು, ಒಬ್ಳೆ ಹೋಯ್ತಿದ್ಲಲ್ಲ, ಅದಕ್ಕೆ ಹೋಯ್ತಾನಿ. ಸರಿ, ಯಾವಾಗ ಒಂದಾದ್ರಿ ಅಂತ ಕೇಳ್ದೆ. ಮಾತಾಡ್ತಿದ್ದಿಲ್ವಲ್ಲ, ಇಷ್ಟು ಚೆನ್ನಾಗಿ ಹೋಯ್ತಿದ್ದೀರಲ್ಲ, ಅದಕ್ಕೆ ಕೇಳ್ದೆ. ಎಷ್ಟು ದಿನ ಹಂಗೆ ಇರಕ್ಕದದು? ಚೆನ್ನಾಗೇ ಇವ್ಯಾವ, ಏನಿಲ್ಲ ಈಗ. ಹೆಂಗೋ ಆಯ್ತು. ನಿಮ್ಮ ಮಗನೂ ಒಪ್ಕಣ್ಣ? ಹ್ಞೂ, ಅವನು ಒಪ್ತಾನೆ, ಮನೆಗೆ ಹೋಗ್ಕದದ. ಸರಿ ಸರಿ, ಹೋಯ್ತೀವಿ. ಆಮೇಲೆ ಹೇಳ್ಕೊಟ್ಟನ್ ಸುಮ್ಮನಿರು. ಆಯ್ತಾಯ್ತು, ಹೋಗಿ ಬನ್ನಿ. ಹೆಂಗೋ ಬತ್ತೀರು ಆ ಕಡೆಯಿಂದ, ಆಮೇಲೆ ಬತ್ತೀನಿ ಮನೆ ತಕ್ಕೆ. ಸರಿ ಆಯ್ತು, ಹೋಗಿ. ನೀರು ಜಾಸ್ತಿ ಅದೇ ಕೆರೆಲಿ. ಬಟ್ಟೆ ಒಗಿ ಕೊಯ್ತಿದ್ದೀರ, ಕಲ್ಲಿದ್ದವೋ ಇಲ್ವೋ? ಮನೆ ತವೇ ಒಕ್ಕಳಕ್ಕಾಯ್ತದಿಲ್ವಾ? ಅದೇನೋ ಮನೆ ತಾವ ಹೋಗಿದ್ರು ಹೋಗ್ದಂಗೆ ಆಯ್ಕಿಲ್ಲ ಕಲೆ. ಸರಿ ಸರಿ ಆಯ್ತು, ಹೋಗಿ. ನಾವೆಲ್ಲ ಚೆನ್ನಾಗಿದ್ರೆ ಹೊಟ್ಟೆ ಉರಿ ಕಣವ ಜನಗಳಿಗೆ. ಅಯ್ಯೋ ಬಾಣಿ, ಯಾಕೆ ಹೊಟ್ಟೆ ಉರಿ? ಓಳಿ ಹೇಳ್ದಂಗೆ ಕಲ್ಲೇ ಇಲ್ವಲ್ಲ ಮಗ? ಓ ಉಂಕನವ, ಏನು ಮಾಡೋದು? ಅಲ್ಲಿ ನೋಡಲು ಒಂದೇ ಒಂದು ಕಲ್ಲದೆ. ಹ್ಞೂ ಸರಿ ಸರಿ, ನಾನು ಹಾಕೊಡ್ತೀನಿ. ಒಂದೇ ಒಂದು ಕಲ್ಲದೆ, ಅಜ್ಜಿ ಅಜ್ಜಿ ಹಾಕು. ಹ್ಞೂ ಸರಿ ಆಯ್ತು. ಅಯ್ಯೋ, ಇಲ್ಲೇನು ಕುಂತ್ಕೊಳಕ್ಕೂ ಜಾಗನೇ ಇಲ್ಲ, ಬರ್ದರು ಆಗೋದತ್ತ ಇಲ್ಲಿಗೆ. ಉಂಕನವ, ನೀರು ಕಮ್ಮಿ ಅದೇ ಅನ್ಕೊಂಡೆ ನಾನುವೇ. ಇಷ್ಟೊಂದು ಹರಿತಾ ಕೂತದೆಲ್ಲ ನೋಡೇ ಇಲ್ವಾ ನೀನುವೇ? ಇಲ್ಲ ಕಣೆ, ನಾನು ಬಂದೈತಿತ್ತಿಲ್ಲ. ಬಟ್ಟೆ ಜಾಸ್ತಿ ಅವೇನ್ ಬಂದೆ, ಇಲ್ಲಿ ನೋಡಿದ್ರೆ ಹರಿತಾ ಕೂತದೆ. ಇನ್ನೇನು ಮಾಡಿ ಹಿಂದಕ್ಕೆ ಹೋಗಕ್ಕದ್ದ? ಹಂಗೆ ಬಕ್ಕೊಂಡು ಹಾಕ್ಕೊಡ್ತೀನಿ, ಏನು ಕೊಳೆ ಆಗಿಲ್ವಲ್ಲ ಅಜ್ಕೋ. ಹ್ಞೂ ಸರಿ ಸರಿ, ಹಂಗೆ ಮಾಡು. ಒಂದೇ ಕಲ್ಲದೆಲ್ಲ ಹಾಕ್ಕೊಡು, ಅಜ್ಜಾಕ್ತೀನಿ. ರಜಾ ನೋಡು, ನೀನು ಬರ್ದವ್ರು ಆಯ್ತಿತ್ತು. ಹ್ಞೂ ಅಮ್ಮ, ನಾನುವೇ ಎಲ್ಲರೂ ಅಕ್ಕ ಬಿಡದಂತ ಬಂದೆ. ಇಲ್ವ ಒಬ್ರೇ ಒಗ್ಯಕ್ಕಾಗೋದು. ಅದಕ್ಕೆ ಹೋಗು ಮತ್ತೆ ಮನೆಗೆ, ಹಾಕ್ಕೊಡ್ತೀನಿ. ಅವಳು ಜಾಲಾಡ ಹಾಕ್ತಾಳೆ, ಹೋಗವ ಮನೆಗೆ. ಹ್ಞೂ ಹೋಗೋಣ ಹಂಗಾರೆ. ಆಯ್ತಾಯ್ತು ಹೋಗು, ಮಕ್ಕ ಬರ್ತೀವಿ ಅದೆಷ್ಟೊತ್ತು. ಸರಿ ಮತ್ತೆ ಬನ್ನಿ, ಹೋಯ್ತೀನಿ. ಅಯ್ಯೋ ಆಳ್ಗಾರೆ, ನಾನು ಎಲ್ಲೆಲ್ಲೋ ಬಂದಲ್ಲ, ಬಂದ್ಬಿಟ್ಟಿವಿ ಹೊಗೆ ವಾತಾಗೆ ಹೋಗದ. ನೋಡಲ್ಲ ವೈಕ್ಲ, ಫೋಟೋ ತಕತೀನಿ ಅಂತ ಹೆಂಗ್ ನಿಂತವೆ. ಅಯ್ಯೋ ಆಳ್ಗಾರೆವು ಫೋಟೋ ತಕತೀನಿ ತಕತೀನಿ ಅಂತ ಎಲ್ಲೆಲ್ಲೋ ಏನೇನೋ ನಡ್ದಿಲ್ವಾ? ವೈಕ್ಲಿಂಗ್ ಆಡ್ತಾವೆಲ್ಲ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು?
ಇದು ಯಾಕ್ರಲ್ಲ? ಸಾಕು ಸಾಕು, ಪೊಡ ತೆಗ್ದಿರೋದು. ಹೋಗ್ರಿ, ಹಿಂದಕ್ಕೆ ದಬಾಕ ಬಿಟ್ಟಿರಿ.
ನೀನು ಹೋಗಮ್ಮ ಫಸ್ಟು ಮನೆಗೆ, ನೀನು ಹಿಂದಕ್ಕೆ ಬಿದ್ಕೊಂಡು.
ಏನ್ರಲ್ಲ ನನಗೆ ಮಾತಾಡಿರ? ಏನಾರು ಮಾಡ್ಕೊಳ್ಳಿ, ನನಗೇನು. ನಾವೇನೋ ಒಳ್ಳೇದು ಕೇಳಿದ್ರೆ ಇವ್ಕೊಂತಾರ. ಏನಾರು ಮಾಡ್ಕೊಳ್ಳಿ, ನಂಗೇನು. ಅವ್ವ, ಆಮೇಲೆ ನಾನು ನಿನ್ನ ಇನ್ನೊಂದು ಕೇಳ್ಬೇಕಿತ್ತು ಕಣವ. ಏನು ಮಗ? ನೀನು ಅಷ್ಟು ವರ್ಷದಿಂದ ಹಂಗೆ ಅಕ್ಕಿ ಬೇಳೆಕಾಳು ಅವು ಇವು ಸಾಮಾನು ಅಂತ ಊಟಕ್ಕೆ ಎಲ್ಲನೂ ತಂದ್ಕೊಡ್ತಿದ್ದೆ. ರೋಜಂಗೆ ಗೊತ್ತಾದ್ಮೇಲೆ ಯಾಕೆ ತಂದ್ಕೊಡ್ನಿಲ್ಲ, ಯಾಕೆ ನಿಲ್ಲಿಸ್ಬಿಟ್ಟೆ? ಯಾಕೆ ರೋಜಾ ಕೊಡಬೇಡಿ ಅಂದ್ಲಾ? ಅಯ್ಯೋ ಹಂಗಲ್ಲ ಕಣ್ ಮಗ, ನಾನು ನಿಮ್ಗೆಲ್ಲ ತಂದು ತಂದು ಕೊಟ್ಟು ನೀವು ಸೋಂಬೇರಿ ಆಗಿದ್ದೀರಿ. ಅವ್ರಿಗೂ ಜವಾಬ್ದಾರಿ ಬರಲಿ, ಅವರು ಕೆಲ್ಸಕ್ಕೆ ಹೋಗ್ಲಿ, ಕೊಡಬೇಡಿ ಅಂತ ಅವಳೇ ಹೇಳಿದ್ದು. ಆಮೇಲೆ ನನಗೂ ಅದೇ ಸರಿ ಅನಿಸ್ತು. ನಿನ್ ಗಂಡ ಕುಡ್ಕೊಂಡು ಇಸ್ಪಿಟಾಡ್ಕೊಂಡು ಕೆಲ್ಸಕ್ಕೆ ಹೋಗ್ದಾನೆಯ, ಇಸ್ಪಿಟೆ ಜೀವನ ಅನ್ಕ ಇದ್ದ. ಹೆಂಗೋ ದೇವ್ರ ದಸೆಯಿಂದ ಇಸ್ಪಿಟ್ನು ಆಡ್ದಂಗೆ ಮಾಡಿದ್ರು ಪೊಲೀಸ್ನವರು. ಆದ್ರೂ ಅವ್ರಿಗೆ ಜವಾಬ್ದಾರಿ ಬರಲಿ, ಏನು ಕೊಡಬೇಡಿ, ನೀವೇ ಎಲ್ಲನೂ ಕೊಟ್ಟಿ ಕೊಟ್ಟಿ ಸೋಂಬೇರಿ ಮಾಡಿದ್ದೀರಿ ಅಂತ ಹೇಳಿದ್ಲು ರೋಜಾ ನನಗೆ. ನನಗೂ ಅದೇ ಸರಿ ಅನಿಸ್ತು. ಆಯ್ತು ಬಿಡವ, ನೀನು ಹೆಂಗೆ ಹೇಳ್ತಿ ಹಂಗೆ ಮಾಡ್ತೀನಿ ಅಂತ ಅಂದಿದ್ದೆ. ಓ ಹಂಗಾರೆ ಅವಳೇ ಕೊಡಬೇಡಿ ಅಂದಳು. ಓ ಯಾಕಂಗಂದಿ ಪಾಪಾಚೆ, ಒಸಿ ಒಳ್ಳೇದವೆಣ್ಣು, ಅವಳೆ ತಾನೇ ನೀನು ನಮ್ಮ ಜೊತೆ ಮಾತಾಡಂಗೆ ಮನೆಗೆ ಬರಂಗೆ ಮಾಡಿತು. ಮಯಸ್ಸಿನ ಜೊತೆ ಸರಿಯಾಗಿ ಮಾತಾಡ್ತಾನೆ ಇತ್ತಿತ್ತಿಲ್ಲ, ಹಿಂಗೆ ಮಾಡ್ತಿರಲ್ಲ ಅಂತ ಕಷ್ಟಪಟ್ಟು ಮನೆಗೆ ಬರಂಗೆ ಮಾಡವಳೆ. ನೀನು ಅವಳ ಬಗ್ಗೆ ಮಾತಾಡಿದ್ರೆ ಒಳ್ಳೇದಾದದ ಮಗ, ಸುಮ್ಮನಿರು. ಅಯ್ಯೋ ನಾನೇ ನನ್ನವ, ಅವಳೆ ಹಂಗೆ ಹೇಳಿತು ಅಂತ ಬಿಡು, ಅವಳು ಹೇಳಿದ್ದು ಒಳ್ಳೇದೇ ಆಯ್ತಲ್ವಾ? ಹ್ಞೂ ಮಂತೆ, ಹೆಂಗೋ ಒಳ್ಳೆ ಹೆಣ್ಣು ಗೊತ್ತಾದು. ಇನ್ನೊಬ್ರು ಆಗಿದ್ರೆ ಮಾಡ್ತಿದ್ರೆ ಹೇಳು, ನೀನೇ ಆಗಿದ್ರು ಸಿಕ್ಕಿಲ್ಲ ಒಂದ್ ಮಾಡ್ಬಿಡ್ತಿದ್ದೆ ಎಲ್ಲಾರ್ನೂ, ಮನೇಲಿರೋರ್ನು ಓಡಿಸುವೆ ನೀನು. ಏ ಅದೇ ಕವಂಗಂದಿ, ಇನ್ಮೇಲೆ ಅರ್ವೆ ಚೆನ್ನಾಗಿರು ಆಯ್ತಾ? ಅಷ್ಟು ಕಷ್ಟಪಟ್ಟು ನಿನ್ನ ಮನೆಗೆ ಬರಂಗ್ ಮಾಡವಳೆ, ಎಲ್ರ ಜೊತೆ ಚೆನ್ನಾಗಿರಂಗ್ ಮಾಡವಳೆ, ಅದನ್ನ ಉಳ್ಸ್ಕೊಂಡು ಹೋಗ್ಬೇಕು ನೀನು ಆಯ್ತಾ? ಅರ್ಥ ಆಯ್ತನೇ? ಹ್ಞೂ ಆಯ್ತು ಬಿಡು, ನಂಗೆ ಗೊತ್ತಿಲ್ವಾ? ಆಮೇಲೆ ಒಂದು 5,000 ಕಾಸಿದವ. ಯಾಕೆ ಇಬ್ರು ಕೆಲ್ಸಕ್ಕೆ ಹೋಯ್ತಿದ್ದೀರಲ್ನೇ? ನೀನು ನಿನ್ ಗಂಡ ಇಬ್ರು ಹೋಯ್ತಿದ್ದೀರಿ ಅಂತವೇ ಕೇಳಿ. ಅಯ್ಯೋ ಯಾರಿಗೋ ಸಾಲ ಕೊಡ್ಬೇಕಿತ್ತು ಅದಕ್ಕೆ ಕೇಳಿದೆ, ಇಲ್ಲ ಅಂದ್ರೆ ಬಿಡು ಸಿಕ್ಕಿಲ್ಲ. ಹ್ಞೂ ಇಲ್ಲ ಕಣ್ ಬಿಡವನಂತವು ಯಾವ ದುಡ್ಡು ಇಲ್ಲ ಈಗ. ನೋಡ್ದ ಯಾವ್ದಾರು ಆದ್ರೆ ಕೊಡ್ತೀನಿ, ಈಗಂತೂ ಯಾವ್ದು ಇಲ್ಲ ಕಣ್ಣೆ. ಹ್ಞೂ ಸಿಕ್ಕಿಲ್ಲ ಬಿಡು ಆಯ್ತು. ಮಗಿನ ಚೆನ್ನಾಗೂ ಓದ್ಸು. ಅಯ್ಯೋ ಅದೇನು ಸರಿಯಾಗಿ ಓದಕ್ಕೆಲ್ಲ ಹೋಗತ್ತಾಗೆ. ಯಾಕೆ ಅದೇನೋ ವಿದ್ಯೆನೆ ಎತ್ತಕ್ಕಿಲ್ಲ ಮುಂಡಕ್ಕೆ, ಅದೇನು ಹಿಂಗಂತಿದ್ದಿ? ನೀ ಮಗ ಮಗ ಆವು ಆವು ಎಲ್ಲವಾ ನಿನ್ ಹಿಂದ್ಗಡೆ ನೋಡ್ನೆ, ಈ ಕಡೆಗೆ ಬಾ, ಈ ಕಡೆಗೆ ಬಾ. ಅವ್ವ ಈ ಕಡೆಗೆ ಬರ್ತದೆ. ಸುಮ್ಮನೆ ಸುಮ್ಮನೆ ಹಂಗೆ ಹೋಯ್ತದೆ, ಮಾತಾಡ್ಬೇಡ. ಅವ್ವಣ್ಣಿ ಇತ್ತಗೆ ಬರ್ತದೆ, ನನಗಂತೂ ಭಯ ಹಾವು ಕಂಡ್ರೆ. ಅಯ್ಯೋ ಇದೇಕೆ ಇತ್ತಗೆ ಬತ್ತದ್ದು? ವಾ ಬಾ ಬಾ ಬಾಣೆ ತೆಗೆ, ಬಟ್ಟೆ ಹೋದ್ರಲ್ಲಿ ಬಾಯ್ ತೆಗೆ. ಹೋಯ್ತು ಹೋಯ್ತು ಕಣ್ಬಿಡು. ಹೊಸ್ ದೇವ್ರೆ ಸರಿಯಾಗಿ ಅದೇ ಅವು. ಅಯ್ಯಪ್ಪ ಅಲ್ಗೋಗಿ ನಿಂತಾಳೆಲ್ಲ ಬಣೆ ಹೋಯ್ತು ಕಂತೆ. ಏನಷ್ಟು ದೂರ ಓಡ್ಬಿಟ್ಟಿದ್ಯಲ್ಲ, ಬಾ ಹೋಯ್ತು ಕಂತೆ. ಹೋಯ್ತಾ ಬಾ ಬಾ ಹೋಯ್ತು ಕಂತೆ. ಅಜ್ಕೋ ಬೇಗ ಹೋಗದ. ಎತ್ತಾಗ ಹೋಯ್ತವ ಆ ಕಡೆಗೆ ಹೋಯ್ತು ಕನ್ಬಿಡು. ಆಮೇಲೆ ನೀರೆಲ್ಲ ಆವಿಲ್ದೇನೆ ಇದ್ದದ. ನನಗಂತೂ ಆವಂದ್ರೆ ಹೊಸಿ ಭಯ ಅಲ್ಲ. ನಾನು ಹೋಯ್ತೀನಿ ಮನೆಗೆ. ನೋಣೆ ಇರು, ಆಗೋಯ್ತು ಕಂತೆ. ಜಲ್ ಜಲ್ದಿ ನೀನು ಕುಕ್ಕೋ, ಆ ಕಡೆ ಕುಕ್ಕೋ ನೀನುವೇ ಹೋಗದ. ಸರಿ ಆಯ್ತು, ಜಲ್ ಜಲ್ದಿ ಹಾಕೋ. ಅಯ್ಯಪ್ಪ ನನ್ಗಂತೂ ಆವಂದ್ರೆ ಹೊಸಿ ಭಯ ಇಲ್ಲ ಕಣವ. ಅಯ್ಯೋ ಅದೇನ್ ಮಾಡೋದ ಹಾಕು ನಮ್ಗೆ. ನಮ್ ಕಂಡ್ರೆ ಅದ್ ಎದ್ರಕತ್ತದೆ, ಅದ್ ಕಂಡ್ರೆ ನಾವ್ ಎದ್ರಕತ್ತೀವಿ. ಆದ್ರೂ ಹೊಸಿ ಭಯವ.
ಥೂ, ಆಳ್ಗರೆಯೊಳಗೆ ಏನಾಯ್ತು? ಅಯ್ಯೋ, ಕಾಲ್ಗೆ ಸತ್ತೆ ಸಿಕ್ಬಿಡ್ತು ಕಣವ. ಅವ್ ನೋಡಿದ್ನಲ್ಲ, ಅದೇ ಕಳ್ವಳ. ಅಮ್ಮ, ಥೂ, ನೋಡಲಿ, ಕಾಲ್ಗೆ ಏನ್ ಸಿಕ್ಕಿದ್ರು ಅದೇ ಕಳ್ವಳ ಆವೆ ಅನ್ಸ್ತದೆ. ಅಯ್ಯೋ ಆಳ್ಗೆರೆಳೆ, ಹೋಗತ್ತಾಗ ಮನೆಗೆ. ಅಕ್ಕ ಬತ್ತೀನಿ ಹೋಗವ ದಮ್ಮಯ್ಯ. ಆಯ್ತು, ನೀನೇ ಅಕ್ಕ ಬಾ, ಹೋಯ್ತೀನಿ, ನಂಗೆ ಭಯ. ಅವ್ ನೋಡ್ದಾಗಿಂದ ನೀರೊಳಗೆ ನಿಂತ್ಕೊಳಕಾಯ್ತಿಲ್ಲ ನಂಗೆ. ಆಯ್ತಾಯ್ತು ಹೋಗು, ನಾನು ಸ್ವಲ್ಪ ಹೊತ್ತು ಬಿಟ್ಬಿಟ್ ಬಾ. ನೋಡಿ, ಇವೆಲ್ಲ ನಗ್ದಾದ್ಮೇಲೆ ಎತ್ಕೊಂಡು ಹೋಗುವೆ, ಸರಿಯಾ? ಆಯ್ತಾಯ್ತು, ಬರ್ತೀನಿ ಬಿಡು. ಕರ್ಮ, ಏನ್ ಎದ್ರಕಸ ಆಯ್ತಾಳೆ. ಅದೇನ್ ಮಾಡೋದು ನಮ್ಗೆ? ಜಲ್ದಿ ಜಲ್ದಿ ಒಕ್ಕ ಹೋಗ್ಬೇಕತ್ತಾಗೆ. ಮೂರು ಜನ ಬಂದು ಒಬ್ಳೆ ಹೋಗಿತ್ತಾವನಿ. ಥೂ ತರಿಕೆ, ಇವಳಿಂದ ನನಗೂ ಹಂಗೆ ಅನ್ಸ್ಬಿಡ್ತಲ್ಲ. ಇದೇನಿಂಗ್ ಸಿಕ್ಕದ್ ಕಾಲ್ಗೆ? ಥೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.